ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಈ ವಿಡಿಯೋ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಏನಂದರೆ, ಸೊ ಟಿ ಟಿ ನೋಟಿಫಿಕೇಷನ್ ಆಗಿದೆ ಅಧಿಕೃತವಾಗಿ ಎರಡು ಸಾವಿರದ ಇಪ್ಪತ್ತೈದರ ಟಿ ಟಿ ನೋಟಿಫಿಕೇಷನ್ ಆಗಿದೆ. ಸೊ ಆದರೆ ಇದನ್ನು ಯಾರೆಲ್ಲ ಬಿ ಎಡ್ ಮುಗಿಸಿ ವೇಟ್ ಮಾಡ್ತಾ ಇದ್ದೀರಾ, ಸೊ ಅಥವಾ ಯಾರೆಲ್ಲ ಬಿ ಎಡ್ ಆದ್ರೂ ಇನ್ನೂ ಟಿ ಟಿ ಯಾರು ಎಲಿಜಿಬಲ್ ಆಗಿಲ್ಲ, ಎಲ್ಲರೂ ಹಾಕ್ಲಿಕ್ಕೆ ಅವಕಾಶ ಇದೆನಾ ಅಂತ ಕೇಳ್ತಾ ಇದ್ದಾರೆ. ಸೊ ಭಾಳಷ್ಟು ಮಂದಿ ಗೊತ್ತಿಲ್ಲ, ಇದು ಭಾಳಷ್ಟು ಮಂದಿ ಗೊಂದಲ ಕೂಡ ಈಡಾಗಿದೆ. ಸೊ ಟಿ ಟಿ ನೋಟಿಫಿಕೇಷನ್ ಆಗಿರೋದು ನಿಜ, ಆದರೆ ಇದನ್ನು ನಡೆಸ್ತಕ್ಕಂಥವ್ರು KREIS ಅಡಿಯಲ್ಲಿ, ಅಂದರೆ KREIS ಸಂಸ್ಥೆಯವರು ಏನು ಮಾಡ್ತಾ ಇದ್ದಾರೆ, ಇದನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಇದು ಅಧಿಕೃತವಾಗಿ ಎಲ್ಲರೂ ಬರೀತಕ್ಕಂಥ ಟಿ ಟಿ ಅಲ್ಲ. ಎರಡು ಸಾವಿರದ ಇಪ್ಪತ್ತೈದರ ನೋಟಿಫಿಕೇಷನ್ ಟಿ ಟಿ ಏನಿದೆ ಅಲ್ಲಿದು, ಸೊ ಎಲ್ಲರೂ ಬರೀತಕ್ಕಂಥದ್ದಲ್ಲ. ಸೊ ಇದನ್ನು ಯಾರು ಎಲಿಜಿಬಲ್ ಅಂದರೆ ಇದನ್ನು ಬರಲಿಕ್ಕೆ ಯಾರು ಎಲಿಜಿಬಲ್ ಇದ್ದಾರೆ, ಯಾರೆಲ್ಲ ಅಪ್ಲಿಕೇಶನ್ ಸಲ್ಲಿಸ್ಬೋದು, ಅದೇ ರೀತಿಯಾಗಿ ಸೊ ಏನು ಕ್ವಾಲಿಫಿಕೇಷನ್ ಬೇಕು, ಆಲ್ರೆಡಿ ಗೆಸ್ಟ್ ಟೀಚರ್ ಇರೋರು ಹಾಕ್ಬೋದಾ ಅಥವಾ KREIS ಅಡಿಯಲ್ಲಿ ವರ್ಕ್ ಮಾಡ್ತಾ ಇರೋರು ಹಾಕ್ಬೋದಾ, ಅಪಾಯಿಂಟ್ ಆಗಿರೋರು ಹಾಕ್ಬೋದಾ ಅನ್ನೋದ್ರ ಬಗ್ಗೆ ಇವತ್ತಿನ ದಿನ ಏನು ಮಾಡೋಣ, ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ನಿಮ್ಮ ಎಲ್ಲ ಗೊಂದಲಗಳಿಗೆ ಇಲ್ಲಿ ಉತ್ತರಿಸುವ ಪ್ರಯತ್ನ ಮಾಡ್ತಾ ಹೋಗ್ತೀವಿ. ಸೊ ನೀವು ಮೊದಲೇದಾಗಿ ಇದ್ರ ಬಗ್ಗೆ ಗೊತ್ತಾಗಬೇಕಂದ್ರೆ KREIS ಅಂತಕ್ಕಂಥ ವೆಬ್ಸೈಟ್ ಓಪನ್ ಮಾಡ್ಬೋದು. ಇಲ್ಲಿ ಕಾಣ್ತಕ್ಕಂಥ ಲಿಂಕ್ ಮೇಲೆ ಇಲ್ಲಿ ಏನು ಮಾಡಿರಿ, ಇಲ್ಲಿ ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ನೀವು ಇದನ್ನು ಓಪನ್ ಮಾಡ್ಬೋದು. KREIS dot Karnataka dot government dot in ಅಂತಿದೆಯಲ್ಲ, ಈ ರೀತಿ ಟೈಪ್ ಮಾಡಿ. ಇಲ್ಲಾಂದರೆ ನೀವು ಕೇವಲ KREIS ಅಂತ ಟೈಪ್ ಮಾಡಿದ್ರು ಕೂಡ ಏನಾಗುತ್ತೆ, ಇಲ್ಲಿ ಓಪನ್ ಆಗುತ್ತೆ. ಸೊ ಓಪನ್ ಆದ ತಕ್ಷಣ ಈ ರೀತಿ ಬರ್ತದೆ. ಈ ರೀತಿ ಬಂದ ತಕ್ಷಣ ನೀವೇನು ಮಾಡ್ಬೋದು, ಇಲ್ಲಿ ಇತ್ತೀಚಿನ ಸುದ್ದಿಗಳು ಮತ್ತು ಮತ್ತಷ್ಟು ಓದಿ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮ್ಗೆ ಸೊ ಮಾಹಿತಿ ಸಿಗ್ತದೆ. ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮೊದಲೇದಾಗಿ ನೀವು ಇಲ್ಲೇ ಗಮನಿಸ್ಬೋದು. ಸೊ ಇಲ್ಲಿ ಕೊಟ್ಟಿದ್ದಾರೆ, ಸಂಘದಲ್ಲಿ ಸೇವಾ ಕೃಪಾಂಕದ ಮೇಲೆ ನೇಮಕಾತಿ ಹೊಂದಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರಿಗೆ ಟಿ ಟಿ ಮಾದರಿ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಸೊ ಅಂದ್ರೆ ಇವತ್ತು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಅಂದರೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಸೊ ನೀವು ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ಬೇಕಂದ್ರೆ ಇದನ್ನೇನು ಮಾಡಿರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಓದ್ತಾ ಬರ್ಬೋದು. ಸೊ ಇಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳೋ ಪ್ರಯತ್ನ ಮಾಡ್ತಾ ಬರ್ತೀನಿ ಇಲ್ಲಿ. ಸೊ ಹೀಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಬನ್ನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡ್ತಾ ಬನ್ನಿ. ಸೊ ಮೊದಲು ಲೈಕ್ ಮಾಡಿ. ಸೊ ಅದೇ ರೀತಿಯಾಗಿ ಸೊ ಏನಾದರೂ ಗೊಂದಲಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇದನ್ನ ಲಿಂಕ್ ಏನಾದರೂ ನಿಮ್ಗೆ ಓಪನ್ ಆಗಿಲ್ಲ ಅಂದರೆ ಸೊ ಇಲ್ಲಿ ನಾವು ಡೈರೆಕ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಈ ಲಿಂಕನ್ನು ಕೊಟ್ಟಿರ್ತೀನಿ, ಅದ್ರ ಮುಖಾಂತರ ನೀವೇನು ಮಾಡ್ಬೋದು, ಸೊ ಇದನ್ನು ಅಧಿಕೃತವಾಗಿ ವೆಬ್ಸೈಟ್ ಮುಖಾಂತರ ಹೋಗಿ ಓಪನ್ ಮಾಡಿ ನೋಡ್ತಾ ಬರ್ಬೋದು. ಇಲ್ಲಿ ಮೊದಲೇದಾಗಿ ನೀವೇನು ಮಾಡಿ, ಸೊ ಫಸ್ಟ್ ಕಾಣ್ತಕ್ಕಂಥ ಲಿಂಕ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಆದ ತಕ್ಷಣ ಇಲ್ಲಿ ಬರ್ತದ ಮಾಹಿತಿ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ಓಪನ್ ಮಾಡಿಕೊಂಡು ಇಲ್ಲಿ ಗಮನಿಸ್ಬೋದು, ಇದು ಯಾರಿಗೆ ಅಂತ ನಿಮ್ಗೆ ಇಲ್ಲಿ ಫಸ್ಟ್ ಲೈನಲ್ಲೇ ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ, ಇಲ್ಲಿ ಗೊತ್ತಾಗತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಇರ್ತಕ್ಕಂಥದ್ದು ನೋಡಿ, ಇಲ್ಲಿ ಯಾರು ನಡೆಸ್ತಾರೆ ಇದನ್ನಂದ್ರೆ, ಸೊ ಮೊದಲೇದಾಗಿ ಇದು ಗೊತ್ತಿರಲಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂದ್ರೆ KREIS. ವಸತಿ ಶಾಲೆಗಳೇನು ಬರ್ತಾವಲ್ಲ, ಅಂದ್ರೆ ನಿಮ್ಗೆ ಉದಾಹರಣೆ ಗೊತ್ತಾಗ ಗೊತ್ತಾಗೋಂಗೆ ಹೇಳ್ಬೇಕಂದ್ರೆ ಇಲ್ಲಿ ಸೊ ಮೊರಾರ್ಜಿ ಶಾಲೆಗಳು, ಆದರ್ಶ ಶಾಲೆಗಳು, ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗಳು, ಈ ರೀತಿ ಬರ್ತಕ್ಕಂಥ ವಸತಿ ಶಾಲೆಗಳೇನು ಬರ್ತಾವಲ್ಲ ಆ ಅಡಿಯಲ್ಲಿ ಬರ್ತಕ್ಕಂಥ ಸೊ ಶಿಕ್ಷಕರು ಅಲ್ಲಿ ಆಲ್ರೆಡಿ ಏನು ಮಾಡ್ತಾಯಿದ್ರು, ವರ್ಕ್ ಮಾಡ್ತಾ ಇದ್ದಾರೆ ಅಂಥವ್ರಿಗಿದು, ಅಂದ್ರೆ ಅಪಾಯಿಂಟ್ ಆಗಿ ವರ್ಕ್ ಮಾಡ್ತಿದ್ದಾರೆ ಅವರಿಗೆಲ್ಲ ಇದು. ಸೊ ಇವ್ರು ಏನು ಮಾಡಿರ್ತಾರೆ, ಗುತ್ತಿಗೆ ಆಧಾರದ ಮೇಲೆ ಏನಾಗಿರ್ತಾರೆ, ನೇಮಕ ಆಗಿರ್ತಾರೆ. ಅವ್ರಿಗೆ ಪ್ರತಿ ವರ್ಷ ಏನು ಮಾಡ್ತಾರೆ, ಐದು ಅಂಕದಂತೆ ಕೃಪಾಂಕ ನೀಡ್ತಾ ಬರ್ತಾರೆ. ಸೊ ಇಲ್ಲಿ ಕೆಳಗೆ ಹೋಗ್ತಾ ಹೋಗ್ತಾ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ನೋಡ್ತಾ ಹೋಗ್ತೀನಿ. ಇದು ಮೊದಲೇದಾಗಿ ನೀವೇನು ನೋಡ್ಬೇಕು, ಇಲ್ಲಿ ಈ ಸಂಘದವರು ನಡೆಸ್ತಾರಂತ ಗೊತ್ತಾಯ್ತು ಕ್ಲಿಯರ್ ಆಗಿ ನಿಮಗೆ. KREIS ಅಡಿಯಲ್ಲಿ ನಡೀತದೆ ಇದು ಎಕ್ಸಾಮು. ಪ್ರಮುಖವಾಗಿ ದಿನಾಂಕಗಳನ್ನ ನೆನ್ಪಿಟ್ಕೊಳ್ಳೋದಾದರೆ ಈ ದಿನಾಂಕ ದಿನಾಂಕದ ಬಗ್ಗೆ ಸ್ವಲ್ಪ ಗಮನ ಇರಲಿ ನಿಮಗೆ. ಅರ್ಜಿ ಸಲ್ಲಿಸುವ ಮೊದಲ ಅಂದ್ರೆ ಆರಂಭ ಆಗೋದು ಯಾವಾಗ ಅಂದರೆ ಸೊ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಲ್ರೆಡಿ ಏನಾಗಿದೆ, ಅಪ್ಲಿಕೇಶನ್ನು ಸ್ಟಾರ್ಟ್ ಆಗಿದೆ. ಸೊ ಕೊನೆಯ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇದು ಇರ್ತದೆ. ಅದೇ ರೀತಿಯಾಗಿ ಇಲ್ಲಿ ಪರೀಕ್ಷಾ ದಿನಾಂಕ ನೋಡು, ಅದು ಎಷ್ಟು ಬೇಗ ಕೊಟ್ಬಿಟ್ಟಿದ್ದಾರೆ. ಪರೀಕ್ಷಾ ದಿನಾಂಕ ಗಮನಿಸ್ಬೋದು, ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಪರೀಕ್ಷಾ ದಿನಾಂಕ ಇರ್ತದೆ. ಸೊ ಅಂದರೆ ಇದೇ ತಿಂಗಳಲ್ಲೇ ಪರೀಕ್ಷೆ ನಡೀತದೆ. ಆದರೆ ಸಮಯ ನೋಡಿಲ್ಲಿ ಹತ್ತು ಮೂವತ್ತಕ್ಕೆ ಮಧ್ಯಾಹ್ನ ಒಂದು ಒಂದು ಗಂಟೆವರೆಗೆ ಇರ್ತದೆ. ಸೊ ನಾರ್ಮಲಾಗಿ ನಾವು ಇಲ್ಲಿ ಟಿ ಇ ಟಿ ನಾವು ಬರಿಬೇಕಾದ್ರೆ ಓವರಾಲ್ ಆಗಿ ಎಲ್ಲರೂ ಬರಿತೀವಲ್ಲ, ಸೊ ಆ ರೀತಿ ಬರೆಯೋ ಟೈಮಲ್ಲಿ ಕೊಟ್ಟಿರ್ತಾರೆ, ಸೇಮ್ ಟೈಮ್ ಕೊಟ್ಟಿರ್ತಾರೆ. ಸೊ ಆದರೆ ಪರೀಕ್ಷಾ ಸ್ಥಳವನ್ನು ಗಮನಿಸ್ಬೋದು ನೀವು ಇಲ್ಲಿ. ಕುಂದಾನ ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ನಡೀತದೆ. ಸೊ ಮತ್ತೆ ಬೇರೆ ಕಡೆಯಲ್ಲಿ ಅವಕಾಶ ಇರೋಂಗಿಲ್ಲ. ಇದು ಯಾರೆಲ್ಲ ಎಲಿಜಿಬಲ್ ಇದೆ, ಯಾರೆಲ್ಲ ಅಪ್ಲಿಕೇಶನ್ ಸಲ್ಲಿಸ್ಬೋದು, ಯಾರೆಲ್ಲ ಅಪ್ಲಿಕೇಶನ್ ಸಲ್ಲಿಸ್ಬೋದು ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಎರಡು ಸಾವಿರದ ಐದನೇ ಸಾಲಿನ ಎರಡು ಸಾವಿರದ ಹನ್ನೊಂದನೇ ಸಾಲಿನವರೆಗೆ ಸಂಪನ್ಮೂಲ ಏಜೆನ್ಸಿ ಸಂಸ್ಥೆಯ ಮೂಲಕ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗಳು ವರ್ಷಕ್ಕೆ ಕೃಪಾಂಕ ಎಷ್ಟು ಕೊಡ್ತಾ ಇದ್ರಲ್ಲಿ ಐದು ಕೃಪಾಂಕ ನೀಡ್ತಾ ಇದ್ದಾರೆ. ಅಂದರೆ ಈ ಏಜೆನ್ಸಿ ಮೂಲಕ ಯಾರು ವರ್ಕ್ ಮಾಡಕತ್ತಿದಾರಲ್ಲ, ಸೊ ಅವ್ರಿಗೆ ಏನು ಮಾಡ್ತಾರೆ, ಸೊ ವರ್ಷಕ್ಕೆ ಕ ಐದು ಅಂಕ ಕೃಪಾಂಕವನ್ನು ನೀಡ್ತಾ ಕಾಯಂಗೊಳಿಸುವಂತೆ ಏನು ಮಾಡಿದ್ರು ಇವರು, ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದರು. ಸೊ ಮತ್ತೇನಾಗುತ್ತೆ ಇಲ್ಲಿ, ಇಲ್ಲಿ ಉಚ್ಚ ನ್ಯಾಯಾಲಯ ಸೇವೆ ಸಲ್ಲಿಸಿದ ಪೂರ್ಣ ವರ್ಷಕ್ಕೆ ಕೃಪಾಂಕ ಶೇಕಡ ಐದರಂತೆ ಬೋಧಕ ಸಿಬ್ಬಂದಿಗಳಿಗೆ ಮಾತ್ರ ಕೃಪಾಂಕ ನೀಡಿ ಪರಿಗಣಿಸುವಂತೆ ಆದೇಶ ಹೊರಡಿಸಿತ್ತು. ಇಲ್ಲೇನು ಹೇಳ್ತು, ಯಾರು ಬೋಧನೆಯನ್ನು ಮಾಡ್ತಾ ಇದ್ದಾರೆ ಅವರಿಗೆ ಮಾತ್ರ ಅವಕಾಶ ಕೊಟ್ಟಿದ್ರು ಇಲ್ಲಿ. ಸೊ ನೀವೇನು ಮಾಡ್ಬೋದು, ಪ್ರತಿ ವರ್ಷಕ್ಕೆ ಅವರು ಬೋಧಕರು ಯಾರು ಸೇವೆ ಶಿಕ್ಷಕರಾಗಿ ಏನು ಹುದ್ದೆಯಲ್ಲಿ ಇರ್ತಾರಲ್ಲ ಅವರಿಗೆ ಬೋಧಕರಿಗೆ ಕೃಪಾಂಕ ನೀಡ್ಬೋದು ಅಂತ ಏನು ಮಾಡಿತ್ತು ಉಚ್ಚ ನ್ಯಾಯಾಲಯ ಹೇಳಿತ್ತು. ಸೊ ಆದರೆ ಮುಂದುವರೆದು ನೋಡ್ತಾ ಬರ್ಬೋದು ನೀವು ಇಲ್ಲಿ. ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಘ, ಇದೇನು ಸಂಘ ಐತಲ್ಲ KREIS ಸಂಘ ಅಂತ ಬರುತ್ತಲ್ಲ, ಈ ಸಂಘದವ್ರು ಏನು ಮಾಡಿದ್ರು ಇಲ್ಲಿ, ಸೊ ಮುಂದುವರೆದು ಏನು ಮಾಡ್ತಾರೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿರ್ತಾರೆ, ಎಸ್ ಎಲ್ ಪಿ ಸಲ್ಲಿಸಿದ್ರು. ಮತ್ತು ಅವ್ರು ಮೇಲ್ ಮೇಲ್ಮನವಿ ಸಲ್ಲಿಸ್ತಾರೆ ಅಲ್ಲಿಗೆ. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನು ಸರ್ವೋಚ್ಚ ನ್ಯಾಯಾಲಯವು ಎತ್ತಿ ಹಿಡಿತೈತಿ. ಅಂದ್ರೆ ಉಚ್ಚ ನ್ಯಾಯಾಲಯ ಕೃಪಾಂಕ ಕೊಡ್ಬೋದು ಅಂತ ಹೇಳಿರ್ತಾರಲ್ಲ, ಅದೇ ಪ್ರಕಾರ ಇದೇನು ಮಾಡುತ್ತೆ, ಸರ್ವೋಚ್ಚ ನ್ಯಾಯಾಲಯ ಕೂಡ ಆ ಆದೇಶವನ್ನು ಏನು ಮಾಡುತ್ತೆ, ಎತ್ತಿ ಹಿಡಿತೈತಿ. ಸೊ ಅವಾಗ ಮನವಿಯನ್ನು ಏನು ಮಾಡುತ್ತೆ ಇಲ್ಲಿ, ಈ ಸಂಘದ ಮನವಿ, KREIS ಸಂಘದ ಏನು ಮನವಿ ಇರ್ತೈತಲ್ಲ, ಸೊ ಅದನ್ನ ಏನು ಮಾಡ್ತೈತಿ, ತಿರಸ್ಕಾರ ಮಾಡ್ತೈತಿ. ಹೀಗಾಗಿ ಪ್ರತಿ ವರ್ಷ ಏನು ಮಾಡ್ತಾರೆ, ಇವ್ರಿಗೆ ಸೇವೆ ಸಲ್ಲಿಸಿದವ್ರಿಗೆ ಪ್ರತಿ ವರ್ಷ ಐದು ಅಂಕ ಕೃಪಾಂಕ ನೀಡೋದು ಕಡ್ಡಾಯ ಆಗ್ತೈತಿ. ಅಷ್ಟೇ ಅಲ್ಲದೆ ಏನು ಮಾಡ್ಬೇಕು ಇವ್ರನ್ನ, ಸೊ ಮುಂದೆ ಹೇಳ್ತೈತಿ ನೋಡಿ, ಮಾನ್ಯ ನ್ಯಾಯಾಲಯದ ಆದೇಶ ಸಂಘದ ವೃಂದ ಮತ್ತು ನೇಮಕಾತಿ ನಿಯಮಗಳು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳು ನೇತೃತ್ವದಲ್ಲಿ ನಡೆದ ಸಭೆ ನಡವಳಿಯು ತೀರ್ಮಾನಿಸಿದಂತೆ. ಸೊ ಏನಾಗುತ್ತೆ ಮುಂದುವರೆದು ನೋಡ್ತಾ ಹೋಗ್ಬೇಕು ನೀವು ಇಲ್ಲಿ.
ಜಿಲ್ಲೆಗಳಿಂದ ಸ್ವೀಕೃತವಾದ ಬೋಧಕ ಸಿಬ್ಬಂದಿಗಳ ದಾಖಲೆಗಳು ಪರಿಶೀಲಿಸಿ ಎರಡು ಸಾವಿರದ ಹ ಹನ್ನೊಂದರ ಅಧಿಸೂಚನೆಯನ್ನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇಲ್ಲಿ ಏನು ಮಾಡ್ತಾರೆ ಮತ್ತೆ ಅಷ್ಟೇ ಅಲ್ಲದೆ ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಮಾಡ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ಪಡೆದ ಅಂಕಗಳು ಅದರ ಜೊತೆಗೆ ಸೊ ಇಲ್ಲಿ ಎರಡು ಸಾವಿರದ ಐದನೇ ಸಾಲಿನಿಂದ ಯಾರು ಗುತ್ತಿಗೆ ಆಧಾರದ ಮೇಲೆ ವರ್ಕ್ ಮಾಡ್ತಾ ಇರ್ತಾರೆ ನೋಡಲ್ಲಿ ಅವರಿಗೆ ಕೃಪಾಂಕದ ಅನ್ವಯ ಏನು ಮಾಡ್ಬೇಕು, ಇವ್ರನ್ನ ಈ ಸಿಬ್ಬಂದಿ ಅವ್ರನ್ನ ಏನು ಮಾಡಬೇಕು, ಸೊ ಕಾಯಂಗೊಳಿಸ್ಬೇಕಂತ ಹೇಳಿದ್ರಿ ಇಲ್ಲಿ. ಸೊ ವರ್ಷದ ಅಂತ್ಯದ ನಿಯಮಾನುಸಾರ ಕೃಪಾಂಕವನ್ನು ಪರಿಗಣಿಸಿ ಬೋಧಕ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೋಬೇಕಂತ ಹೇಳೈತಿ. ಸೊ ಇದೇನು ಮಾಡ್ತವೆ, ಕೃಪಾಂಕಗಳ ಅನ್ವಯವಾಗಿ ಏನು ಮಾಡ್ಕೋಬೇಕು ಇವ್ರನ್ನ ಸೊ ನೇಮಕ ಮಾಡ್ಕೋಬೇಕಂತ ಹೇಳ್ತಾ ಬಂದ್ರಿ ಇಲ್ಲಿ. ಸೊ ಮುಂದುವರೆದು ಈ ಕೃಪಾಂಕ ನೀಡಿ ನೇಮಕಗೊಂಡ ಬೋಧಕ ಸಿಬ್ಬಂದಿಗಳಿಗೆ ನೀಡಲಾಗಿರುವ ನೇಮಕಾತಿ ಆದೇಶದಲ್ಲಿ ಕೃಪಾಂಕವನ್ನು ನೀಡಿ ನೇಮಕಾತಿ ಮಾಡಿಕೊಂಡು ಕೊಳ್ಳುತ್ತಿರುವುದರಿಂದ ಶೈಕ್ಷಣಿಕ ಗುಣಮಟ್ಟದ ಹಿತದೃಷ್ಟಿಯಿಂದ ಯಾಕೆ ನಡ್ಸಕತ್ತಾರಿಂದ ಇರಲಿ, ಸೊ ಕೃಪಾಂಕದ ಹಿನ್ನೆಲೆಯಾಗಿ ಬಂದುಬಿಟ್ಟಿರ್ತಾರೆ ಅವರು. ಅವ್ರಿಗೆ ಏನು ಮಾಡಬೇಕು, ಶೈಕ್ಷಣಿಕ ಗುಣಮಟ್ಟ ಕಾಪಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾ ಇದ್ದಾರೆ ಈಗ ಈ ಟಿ ಇ ಟಿ ಎಕ್ಸಾಮನ್ನು ನಡೆಸ್ತಾ ಇದ್ದಾರೆ. ಸೊ ಕ್ಲಿಯರಾಗಿ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ ಯಾರಿಗೆ ಟಿ ಇ ಟಿ ಎಕ್ಸಾಮ್ ಇದೆ ಅಂಥೇಳಿ. ಈ ರೀತಿ ಏನು ಮಾಡ್ತಿದ್ರೆ ಇವರಿಗೆ ಮಾತ್ರ ಏನು ಮಾಡೋಕೆ ಮಾಡ್ಕೋಬೇಕಿಲ್ಲಿ ಟಿ ಇ ಟಿ ಎಲಿಜಿಬಲ್ ಅಂದರೆ ಟಿ ಇ ಟಿ ಅಪ್ಲಿಕೇಶನ್ ಹಾಕಲಿಕ್ಕೆ ಇವ್ರು ಮಾತ್ರ ಎಲಿಜಿಬಲ್ಲು. KREIS ಅಡಿಯಲ್ಲಿ ಆಲ್ರೆಡಿ ಈಗ ವರ್ಕ್ ಮಾಡ್ತಾ ಇರೋರಿಗೆ ಮಾತ್ರ ಇದು ಟಿ ಇ ಟಿ ನೋಟಿಫಿಕೇಷನ್ ಆಗಿದೆ. ಇತರೆ ಬೇರೆ ಯಾರಿಗೂ ಕೂಡ ಇಲ್ಲೇನಾಗಿಲ್ಲ, ಅವಕಾಶಗಳಿಲ್ಲ. ನೀವು ಬಿ ಎಡ್ ಮುಗಿದ್ರು ಅಷ್ಟೇ, ಈಗ already T E T pass ಆದರೂ ಸರಿ ಆಗಿಲ್ಲ ಅಂದರೂ ಸರಿ, ನೀವು ಉಳಿದವ್ರು ಯಾರು ಯಾವುದೇ ಕಾರಣಕ್ಕೂ ಹಾಕುವಂಗಿಲ್ಲ. ಯಾರು KREIS ಅಡಿಯಲ್ಲಿ ಸೊ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ, ಅಪಾಯಿಂಟ್ ಆಗಿದ್ದಾರಲ್ಲ, ಅವ್ರು ಮಾತ್ರ ಇದನ್ನೇನು ಮಾಡಬೇಕು, ಸೊ ವರ್ಕು ಇಲ್ಲಿ ಟಿ ಇ ಟಿ ಅಪ್ಲಿಕೇಶನ್ ಹಾಕ್ತಾ ಬರಬೇಕು, ಉಳಿದವ್ರಿಗೆ ಅವಕಾಶ ಇರುವುದಿಲ್ಲ ಇದು. ಸೊ ನೆಕ್ಸ್ಟ್ ಕೃಪಾಂಕ ಮೂಲಕ ನೇಮಕಗೊಂಡ ಸಾರ್ವಜನಿಕ ಶಿಕ್ಷಣ ಇಲಾಖೆ ಏರ್ಪಡಿಸಲಾಗಿದೆ ಟೀಚರ್ ಎಲಿಜಿಬಿಲಿಟಿ. ಸೊ ಇದನ್ನೇನು ಮಾಡ್ರ, ಸೊ ಈ ಪರೀಕ್ಷೆಯಲ್ಲಿ ಉತ್ತೀರ್ಣ ಉತ್ತೀರ್ಣ ಯಾರಾಗಿರ್ತಾರೆ ನೋಡಿ ಅವರಿಗೆ ಕಾಯಂ ಪೂರ್ವ ಅವಧಿಯನ್ನು ಘೋಷಿಸಲಾಗುತ್ತದೆ. ಸೊ ಅಂದಾಗ ಮಾತ್ರ ಯಾರು ಎಲಿಜಿಬಲ್ ಆಗ್ತಾರೆ ಅವ್ರಿಗೆ ಸೊ ಕಾಯಂ ಅಂದ್ರೆ ಇವ್ರನ್ನ ಕಾಯಮಾಗಿ ಏನು ಮಾಡ್ತಾರೆ ಹುದ್ದೆಯಲ್ಲಿ ಘೋಷಣೆ ಕಾಯಂ ಹುದ್ದೆಯಾಗಿ ಇವ್ರನ್ನ ನೇಮಕ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಈ ರೀತಿ ಏನಾಗಿದೆ ಡಿಟೇಲಾಗಿ ಗೊತ್ತಾಯ್ತು ಅನ್ಕೊತೀನಿ. ಯಾರೆಲ್ಲ ಟಿ ಇ ಟಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೀಟಾಗಿ ಗೊತ್ತಾಯಿತು. ಸೊ ಮುಂದುವರೆದು ನೋಡ್ತಾ ಹೋಗೋದಾದ್ರೆ ನಾವಿಲ್ಲಿ ನೀವೇನು ಮಾಡ್ಬೋದು, ಆನ್ಲೈನ್ ಅರ್ಜಿ ಸಲ್ಲಿಸಲು ಅನುಸರಿಸಬೇಕಾದ ಕ್ರಮ ಅಂತ ಐತಲ್ಲ, ನೀವೇನು ಮಾಡ್ಬೋದು ಇಲ್ಲಿ. ಸೊ ಈ ವೆಬ್ಸೈಟ್ ಮೂಲಕ ಏನು ಮಾಡೋದು, ಆನ್ಲೈನ್ ಅಪ್ಲಿಕೇಶನನ್ನು ಸಲ್ಲಿಸ್ತಾ ಬರ್ಬೋದು. ಸೊ ಇಷ್ಟು. ಸೊ ಅಪ್ಲಿಕೇಶನ್ ಫೋಟೋ ಎಷ್ಟು ಇರ್ಬೇಕು, ಭಾವಚಿತ್ರ ಅಂದ್ರೆ ಐವತ್ತು ಕೆ ಬಿ ಒಳಗಡೆ ಇರಬೇಕು ಈ ರೀತಿ. ಸೊ ಅದೇ ರೀತಿಯಾಗಿ ನಿಮ್ಮ ಸೈನು ಇದೊಂದು ಪ್ರತಿಯೊಂದನ್ನು ಡೀಟೇಲಾಗಿ ನೀವೇ ನೋಡ್ತಾ ಹೋಗ್ರಿ, ನೀಟಾಗಿ ಅರ್ಥ ಆಗೈತೆ ಅನ್ಕೊತೀನಿ. ಈ ಪಿ ಡಿ ಎಫ್ ಬೇಕಂದ್ರೆ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀವಿ, ಅಲ್ಲಿ ಟೆಲಿಗ್ರಾಮಲ್ಲಿ ಕೂಡ ಹಾಕಿರ್ತೀವಿ. ಇಲ್ಲಾಂದರೆ ಸೊ ನೇರವಾಗಿ ನೀವು KREIS ವೆಬ್ಸೈಟ್ಗೆ ಹೋಗಿಬಿಟ್ಟು ನೇರವಾಗಿ ಪಡೆದು ನೋಡ್ತಾ ಬರ್ಬೋದು ಡೀಟೇಲಾಗಿ. ಸೊ ಮುಂದುವರೆದು ಪ್ರವೇಶ ಪತ್ರದ ಬಗ್ಗೆ ನೋಡೋದಾದ್ರೆ ಇಲ್ಲಿ ಸೊ ಅಭ್ಯರ್ಥಿ ಸಂಘದಿಂದ ಸೊ ಯಾವಾಗ ಇದನ್ನು ಬಿಡ್ತಾರೆ ಹಾಲ್ ಟಿಕೆಟಪ್ಪ ಅಂದ್ರೆ ನಿಮಗೆ ಸೊ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲಾಖೆ ವೆಬ್ಸೈಟ್ನಲ್ಲಿ ಏನು ಮಾಡ್ತಾರೆ ನಿಮಗಿಲ್ಲಿ, ಸೊ ಇಲ್ಲಿ ಹಾಲ್ ಟಿಕೆಟನ್ನು ಬಿಡುಗಡೆ ಮಾಡ್ತಾರೆ, ಆ ಪ್ರವೇಶ ಪತ್ರವನ್ನು ಬಿಡುಗಡೆ ಮಾಡ್ತಾರೆ. ಅದನ್ನು ಡೌನ್ಲೋಡ್ ಮಾಡ್ಕೋಬೋದು ನೀವು ಇಲ್ಲಿ. ಇದನ್ನು ಕೂಡ ಅಡ್ವಾನ್ಸಾಗಿ ಹೇಳಿದ್ದಾರೆ, ಇದೊಂದು ಒಳ್ಳೆಯ ಸುದ್ದಿ ಅಂತಲೇ ಹೇಳ್ಬೋದು. ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಸಲ್ಲಿಸಿರುವ ಮಾಹಿತಿಯು ಪ್ರವೇಶ ಪತ್ರದಲ್ಲಿ ನಮೂದಾಗಿರುತ್ತದೆ. ಇಲ್ಲಿ ಏನು ಮಾಹಿತಿಯನ್ನು ಕೊಟ್ಟಿರ್ತಾರಲ್ಲ ಅದು ಅಲ್ಲಿ ಏನಾಗಿರುತ್ತೆ, ಕಂಪಲ್ಸರಿ ಅಲ್ಲಿ ನಮೂದಾಗಿರ್ತದೆ. ಇಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ಎರಡು ಸಾವಿರದ ಇಪ್ಪತ್ತೈದರ ವೇಳಾಪಟ್ಟಿ ಯಾವಾಗಪ್ಪ ಅಂದ್ರೆ ಸೊ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇದೇ ತಿಂಗಳು ಏನಾಗುತ್ತೆ, ಇಪ್ಪತ್ನಾಲ್ಕನೇ ತಾರೀಕಿಗೆ ಎಕ್ಸಾಮ್ ನಡೀತಿದೆ. ಸೊ ಸಿದ್ಧತೆಯನ್ನು ಜೋರಾಗಿ ನಡೆಸ್ಬೇಕಂತ ಹೇಳ್ತೀವಿ ಇಲ್ಲಿ. ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಸ್ವರೂಪ ಯಾವ ರೀತಿ ಏನೆಲ್ಲ ವಿಷಯಗಳು ಇರ್ತಾವಂತ ಇಲ್ಲಿ ನೋಡೋದಾದ್ರೆ, ಮೊದಲನೇದಾಗಿ ಪತ್ರಿಕೆಗಳು ಒಂದು ಎರಡು ಎರಡು ಇರ್ತಾವ ಅಂತ ಕೇಳ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತಿರಲಿ, ಆರರಿಂದ ಹತ್ತನೇ ತರಗತಿ ಅಂದ್ರೆ ಸೆಕೆಂಡ್ ಪೇಪರ ಬರ್ತದೆ, ಇದು ಗಮನದಲ್ಲಿರಬೇಕು. ಆರರಿಂದ ಹತ್ತನೇ ತರಗತಿ ಅಂದ್ರೆ ಸೆಕೆಂಡ್ ಪೇಪರ್ ಇರ್ತದೆ. ಯಾಕಂದ್ರೆ ಅವರು KREIS ಅವ್ರು ನೇಮಕ ಮಾಡ್ಕೊಳ್ಳೋದು. ಯಾಕಂದ್ರೆ ಮೊರಾರ್ಜಿ ನವೋದಯ ಹುಡುಗರು ಏನು ಹೋಗ್ತಾರಲ್ಲ ಆರನೇ ಕ್ಲಾಸಿಂದ ಮುಂದೆ ಇರ್ತಾರೆ, ಹಾಗಾಗಿ ಆರನೇ ಕ್ಲಾಸ್ ಒಳಗಡೆ ಯಾರೂ ಇರೋಂಗಿಲ್ಲ. ಹಾಗಾಗಿ ಪೇಪರ್ ಟು ಏನು ಖಂಡಿತ ಇದ್ದೇ ಇರ್ತೈತೆ ನಿಮ್ಗೆ. ಎಷ್ಟು ಮಾರ್ಕ್ಸಿಗೆ ಇರುತ್ತಪ್ಪ ಅಂದ್ರೆ ಒಂದು ನೂರ ಐವತ್ತು ಮಾರ್ಕ್ಸಿಗೆ ಈ ಎಕ್ಸಾಮ್ ಇರ್ತದೆ. ಯಾವೆಲ್ಲ ವಿಷಯಗಳನ್ನ ಒಳಗೊಂಡಿರ್ತಂತ ಒಂದೊಂದಾಗಿ ನೋಡೋದಾದರೆ, ನೀವು ಮೂವತ್ತು ಮಾರ್ಕ್ಸಿಗೆ ನಮ್ಮದು ಕನ್ನಡ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಸೊ ಇಂಗ್ಲೀಷು ಭಾಷೆ ಟು ಭಾಷೆ ಟು ಅಂದ್ರೆ ಇಂಗ್ಲೀಷ್ ಆದರೂ ಇರುತ್ತೆ. ಸೊ ಫಸ್ಟ್ ನೀವು ಏನಾದರೂ ಭಾಷೆ ಒಂದು ಇಂಗ್ಲೀಷ್ ತೊಗೊಂಡ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಲ್ಲಿ ಕನ್ನಡವಾಗಿ ಅಧ್ಯಯನ ಮಾಡಿ, ಅಂದ್ರೆ ಕನ್ನಡವನ್ನು ಆಯ್ಕೆ ಮಾಡ್ಕೊಳ್ಳೇಬೇಕು. ಇವೆರಡು ಅಂತೂ ಖಂಡಿತ ಆಯ್ಕೆ ಮಾಡ್ಕೊಳ್ಳೇಬೇಕು. ಇಲ್ಲ ನಾವು ಇಂಗ್ಲೀಷ್ ಮೀಡಿಯಮ್ ಅದೀವಿ ಸರ್, ಕನ್ನಡ ಮೀಡಿಯಮ್ ಅದೀವಿ, ಯಾವುದೇ ಇದ್ದರೂ ಕೂಡ ಏನು ಮಾಡ್ಬೇಕಿಲ್ಲಿ, ಫಸ್ಟ್ ನೀವು ಇಂಗ್ಲೀಷ್ ತೊಗೊಂಡ್ರೆ ಎರಡನೇ ಭಾಷೆ ಕನ್ನಡ ತೊಗೋಬೇಕು, ಇಲ್ಲ ಫಸ್ಟ್ ಕನ್ನಡ ತೊಗೊಂಡ್ರೆ ಎರಡನೇ ಭಾಷೆ ಇಂಗ್ಲೀಷು ಖಂಡಿತ ತೊಗೋಬೇಕು. ಇಲ್ಲಿ ಎಷ್ಟಾಯಿತು, ಅರವತ್ತು ಅಂಕ ಆಯ್ತು ಇಲ್ಲಿ. ಸೊ ಅದೇ ರೀತಿಯಾಗಿ ಕಡ್ಡಾಯವಾಗಿ ಇಲ್ಲಿ ಶಿಶು ವಿಕಸನ ಅಂದ್ರೆ ಇಲ್ಲಿ ಸೈಕಾಲಜಿ ಕಂಪಲ್ಸರಿಯಾಗಿ ಇದ್ದೇ ಇರ್ತದೆ ಇಲ್ಲಿ. ಸೊ ಆ ರೀತಿ ತೊಂಬತ್ತಾಯ್ತು. ಆನಂತರ ಏನಾಯ್ತದಲ್ಲ, ನೀವು ಯಾವ ವಿಷಯಕ್ಕೆ ಸಂಬಂಧಪಟ್ಟಿರ್ತೀರಿ ನೋಡು, ಸೊ ಮ್ಯಾಥ್ಸು, ಸೈನ್ಸು, ಸೊ ಅದೇ ರೀತಿ ನೀವಿಲ್ಲಿ ಸಮಾಜ ವಿದ್ಯೆದ ಶಿಕ್ಷಕರಾಗಿದ್ದರೆ ಸೊ ಇದನ್ನು ಏನು ಮಾಡಬೇಕು, ಆಯ್ಕೆ ಮಾಡ್ಕೊಳ್ತಾ ಬರ್ಬೇಕು. ಈ ರೀತಿ ಒಟ್ಟು ಎಷ್ಟು ಮಾರ್ಕ್ಸಿಗೆ ಇರುತ್ತೆ ಅಂದರೆ ಒಂದು ನೂರ ಐವತ್ತು ಮಾರ್ಕ್ಸಿಗೆ ನಿಮ್ಮ ಎಕ್ಸಾಮನ್ನು ನಡೆಸ್ತಾ ಬರ್ತಾರೆ ಇಲ್ಲಿ. ಪ್ರಶ್ನೆ ಪತ್ರಿಕೆ ಸ್ವರೂಪ ನೋಡೋದಾದರೆ ಕನ್ನಡ ಇಂಗ್ಲೀಷ್ ಮಾಧ್ಯಮದಲ್ಲಿ ಎರಡೂ ಕೂಡ ಇರ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಇಲ್ಲ ಅಂದರೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಎರಡೂ ಕೂಡ ಏನಿರ್ತದೆ, ಎಕ್ಸಾಮನ್ನು ಇರ್ತದೆ. ಅಂದರೆ ಅಲ್ಲಿ ಪೇಪರಲ್ಲಿ ಎರಡೂ ಕೂಡ ಇರ್ತದೆ ಇಲ್ಲಿ. ಸೊ ಅದೇ ರೀತಿಯಾಗಿ ಇಲ್ಲಿ ಸೊ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವು ಹಾಕಿರ್ತೀರಿ, ಅದ್ರ ಬಗ್ಗೆ ಗಮನ ಇರಲಿ. ಎಷ್ಟಾದರೆ ಎಲಿಜಿಬಲ್ ಅಂದ್ರೆ ಟು ಎ ಟು ಬಿ ಮತ್ತು ತ್ರೀ ಎ ಸಾಮಾನ್ಯ ವರ್ಗದವರು ಶೇಕಡ ಅರವತ್ತರಷ್ಟು ಪಡಿಬೇಕು ನೂರ ಐವತ್ತಕ್ಕೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದವ್ರು ಎಷ್ಟು ಪಡಿಬೇಕಪ್ಪ ಅಂದ್ರೆ ಶೇಕಡ ಐವತ್ತೈದರಷ್ಟು ಅಂಕ ಪಡೆದ್ರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರ ಟಿ ಇ ಟಿ.
ನೋಡಿ, ಇದು ಭಾಳಷ್ಟು ಸ್ಪೀಡ್ ಆಗಿರ್ತಕ್ಕಂಥ ಪ್ರೊಸೆಸ್ ಆಗಿರ್ತದೆ. ಸೊ ಆದಷ್ಟು ಬೇಗ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲೇನು, ಸೊ ಆದಷ್ಟು ಬೇಗ ಅಪ್ಲಿಕೇಶನ್ ಸಲ್ಲಿಸಿ ಸೊ ಎಲಿಜಿಬಲ್ ಆಗ್ರಿ ಅಂತ ಹೇಳ್ತಾ ಇಲ್ಲಿ. ಸೊ ಆನ್ಲೈನ್ ಅರ್ಜಿ ಸಲ್ಲಿ ಸಲ್ಲಿಕೆದು ಹೇಳಿದ್ದೀನಿ ಆಲ್ರೆಡಿ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಸೊ ಕೊನೆಯ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಳ್ಳೋದು ಕೂಡ ಇದು ಇಪ್ಪತ್ತರ ಇಪ್ಪತ್ತರಿಂದ ಇಪ್ಪತ್ತ್ಮೂರನೇ ತಾರೀಕಿನ ಒಳಗಾಗಿ ನೀವು ಡೌನ್ಲೋಡ್ ಮಾಡ್ಬೋದು. ಯಾಕಂದರೆ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಎಕ್ಸಾಮ್ ನಡೀತಾ ಇದೆ. ಪರೀಕ್ಷಾ ಕೇಂದ್ರದ ಬಗ್ಗೆ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಪರೀಕ್ಷಾ ದಿನದಿಂದ ನೋಡಿಲ್ಲಿ ಯಾವುದನ್ನು ತೊಗೊಂಡು ಹೋಗ್ಬೇಕು, ಪರೀಕ್ಷೆಯ ಪ ಪ್ರವೇಶ ಪತ್ರ ತೊಗೊಂಡು ಹೋಗ್ಬೇಕು. ಅದ್ರ ಜೊತೆಗೆ ನೀಲಿ ಅಥವಾ ಕಪ್ಪು ಬಾಲ್ ಪೆನ್ನನ್ನು ನೀವು ತೆಗೆದುಕೊಂಡು ಹೋಗ್ತಾ ಹೋಗ್ಬೇಕಿಲ್ಲ. ಇಷ್ಟನ್ನು ಕೊಟ್ಟಿದ್ದಾರೆ ಡೀಟೇಲಾಗಿ. ಇದೆಲ್ಲ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಅರ್ಥ ಆಗಿದ್ದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.